ಪಡಿತಾ ಇದೆಯೇ ಜಾಗತಿಕ ಭಯೋತ್ಪಾದನೆ ಅನ್ನೋ ಪ್ರಶ್ನೆ. ಹೌದು ಅಂತ ಹೇಳ್ತಾ ಇದೆ Financial Action Task Force, FATF ಇದನ್ನು ಹೇಳ್ತಾ ಇರೋದು. ಇದು ಭಯೋತ್ಪಾದಕರ ನಿಧಿ ಮೇಲ್ವಿಚಾರಣೆ ಮಾಡುವಂಥ ಒಂದು ಸಂಘಟನೆ. ಆನ್ಲೈನ್ ವೇದಿಕೆಗಳನ್ನು ದುರ್ಬಳಕೆ ಮಾಡ್ಕೊಳ್ಳಾಗ್ತಾ ಇದೆ ಈ ಉಗ್ರರು ಅನ್ನೋದನ್ನು ಹೇಳಲಾಗ್ತಾ ಇದೆ. ಅಂದರೆ online payment, gaming app, social media, E ಕಾಮರ್ಸ್ಗಳಂತಹ digital ವಿಧಾನ ಏನಿದೆ ಅದನ್ನು ಬಳಸ್ಕೊಳ್ತಾ ಇದ್ದಾರೆ ಈ ಉಗ್ರರು. ಇ ಕಾಮರ್ಸ್ ಮುಖಾಂತರವಾಗಿಯೇ ಪುಲ್ವಾಮಾ ದಾಳಿಗೆ ಸ್ಫೋಟಕ ಖರೀದಿ ಮಾಡಿದ್ರು ಅನ್ನುವಂಥ ಸ್ಫೋಟಕ ವಿಚಾರ ಬಹಿರಂಗ ಆಗ್ತಾ ಇರೋದು. ಫಿನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಈ ವರದಿಯನ್ನು ಬಹಿರಂಗಪಡಿಸ್ತಾ ಇದೆ. ಮಾರುತಿ ಇಕೋ ಕಾರಿನಲ್ಲಿದ್ದ 200 ಕೆಜಿ ಸ್ಫೋಟಕ ಸ್ಫೋಟ ಆಗಿತ್ತು. ಸ್ಫೋಟವನ್ನು ಆನ್ಲೈನ್ನಲ್ಲಿ ಖರೀದಿಸಿದ್ದ ಜೈಷ್ ಎ ಮೊಹಮ್ಮದ್. ಹೆಚ್ಚು ಹಾನಿ ಉಂಟು ಮಾಡೋದಕ್ಕೆ ಅಲ್ಯೂಮಿನಿಯಂ ಪುಡಿಯನ್ನು ಬಳಕೆ ಮಾಡಲಾಗಿತ್ತು. ಆನ್ಲೈನ್ ವೇದಿಕೆಯಲ್ಲಿ ಅಲ್ಯೂಮಿನಿಯಂ ಪುಡಿಯನ್ನು ಖರೀದಿ ಮಾಡಿರೋದು. ಸ್ಫೋಟ ಎಷ್ಟು ಪ್ರಬಲವಾಗಿತ್ತು ಅಂದರೆ ಎರಡು ಬಸ್ಗಳು ಛಿದ್ರಗೊಂಡಿದ್ವು. ಬಸ್ನಲ್ಲಿದ್ದ 40 CRPF ಯೋಧರು ಹುತಾತ್ಮರಾಗಿದ್ರು. ಸಾಂಪ್ರದಾಯಿಕ ವಿಧಾನಗಳ ಜೊತೆಗೆ ಡಿಜಿಟಲ್ ವೇದಿಕೆಗಳನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ನಾವು ಹೇಳ್ತೀವಿ, ನಾವು ತುಂಬ ಅಪ್ಗ್ರೇಡ್ ಆಗಿದ್ದೀವಿ, ಅಪ್ಡೇಟ್ ಆಗಿದ್ದೀವಿ, ಡಿಜಿಟಲ್ ಬಂದಮೇಲೆ ಕೈಯಲ್ಲೇ ಫೋನ್ಪೇ, ಗೂಗಲ್ ಪೇ, ಇನ್ನೊಂದು ಮತ್ತೊಂದು. ಬಟ್ ಹೌದು, ಪಾಸಿಟಿವ್ ಆಗಿ ಇದು ಎಷ್ಟು ಮಟ್ಟಿಗೆ ನಮ್ಗೆ ಹೆಲ್ಪ್ ಆಗ್ತಾ ಇದೆಯೋ, ನೆಗೆಟಿವ್ ಕೂಡ ಹೇಗೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ಗಮನಿಸಬೇಕಾಗತ್ತೆ.